ನಮಸ್ಕಾರ ಸ್ನೇಹಿತರೆ, ವಿಜಯಪುರ ಫುಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ನಮ್ಮ ಉತ್ತರ ಕರ್ನಾಟಕದ ಜವಾರಿ ಮಸಾಲೆ ಖಾರ ಹಾಕಿ ಸಿಂಪಲ್ಲಾಗಿ ಒಂದು ಒಗ್ಗರಣೆಯನ್ನು ಹೆಂಗೆ ಮಾಡೋದಂತ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ಸೊ ಇದನ್ನು ನೀವು ಮಜ್ಜಿಗೆ ಸಾರು ಜೊತೆಗೂ ತಿನ್ಬೋದು ಅಥವಾ ಹಾಗೇನೂ ತಿನ್ಬೋದು. ಸೊ ನೋಡಿರಿ, ನಾನಿಲ್ಲಿ ಕೊತ್ತಂಬರಿ, ಉಳ್ಳಾಗಡ್ಡಿ, ಕರಿಬೇವು, ಹಸಿ ಶೇಂಗಾ ತೊಗೊಂಡಿಟ್ಕೊಂಡಿನಿ. ಭಾಳ ಈಸಿ ರೆಸಿಪಿ ಐತಿ. ಸೊ ನೀವು ಮನೆಯಲ್ಲಿ ಮಾಡ್ಬೋದು. ಸೊ ನನ್ನ ಚಾನಲ್ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರು ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಸೊ ಮೊದಲಿಗೆ ನೋಡಿರಿ, ನಾನಿಲ್ಲಿ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಅದ್ರೊಳಗನ ಒಂದು ಸ್ವಲ್ಪ ಹಸಿ ಶೇಂಗಾ ಹಾಕ್ಕೊಳ್ಳೋನು. ಅದನ್ನು ಚೆಂದಾಗಿ ಎಣ್ಣೆ ಒಳಗೆ ಹುರ್ಕೋಬೇಕು. ಅದು ಹುರ್ಕೊಂಡಾದಮೇಲೆ ಬೇಸಿಕ್ ಮಸಾಲೆಗಳನ್ನು ಹಾಕ್ಕೊಳ್ಳೋದು. ಸಾಸ್ವೆ, ಜೀರಿಗೆ, ಕರಿಬೇವು ಇದನ್ನೇ ಹಾಕ್ಕೊಂಡು ಭಾಳ ಸರಳ ರೀತಿಯಲ್ಲಿ ನಾನು ಇದನ್ನು ರೆಸಿಪಿ ರೆಡಿ ಮಾಡೀನಿ. ತಿನ್ನೋಕಂತೂ ಭಾಳ ಟೇಸ್ಟಿ ಇರ್ತೈತೆ ರೀ. ನೀವು ಒಂದು ಸತಿ ನಿಮ್ಮ ಮನೆ ಒಳಗೆ ಮಸಾಲೆ ಖಾರ ಹಾಕಿ ಒಗ್ಗರಣೆಯನ್ನು ಮಾಡಿ ನೋಡಿರಿ. ಆಮೇಲೆ ಇಲ್ಲಿ ನಿಮ್ಗೆ ರೆಡಿಮೇಡ್ ಮಸಾಲೆ ಖಾರ ಬೇಕಂದ್ರೂ ಸಿಗ್ತೈತಿ. ಸೊ ನೋಡಿರಿ, ಶೇಂಗಾ ಚೆಂದಾಗೆ ಹುರ್ಕೊಂಡಾದ್ಮೇಲೆ ಅದ್ರೊಳಗೆ ಉಳ್ಳಾಗಡ್ಡಿ, ಆಮೇಲೆ ಸ್ವಲ್ಪ ಕರಿಬೇವು ಹಾಕೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು, ಅರಿಶಿಣ, ಆಮೇಲೆ ಏನು ನಾವು ಮಸಾಲೆ ಖಾರ ಐತಲ್ಲ, ನಮ್ಮದು ಬಿಜಾಪುರದ ಸ್ಪೆಷಲ್ ಅನ್ನೋ ಮಸಾಲೆ ಖಾರ, ಅದಿಲ್ದನ ನಮ್ದು ಅಡ್ಗಿನ ಇನ್ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಮಸಾಲೆ ಖಾರ ಇಲ್ದನ ನಾವು ಯಾವ ಅಡ್ಗೆನೂ ಮಾಡೋದಿಲ್ಲ. ಸೊ ಮಸಾಲೆ ಖಾರ ಹಾಕಿ ಒಗ್ಗರಣೆಯನ್ನು ಮಾಡಿ ನೋಡಿರಿ, ತಿಂದು ನೋಡಿರಿ ಅಂತಲೇ ಹೇಳ್ತೀನಿ ನಿಮ್ಗೆ. ನೋಡಿರಿ, ಒಗ್ಗರಣೆ ನಮ್ಮದು ರೆಡಿ ಆಗಾಕತ್ತೈತಿ. ಮಸಾಲೆ ಖಾರ ಹಾಕೀನಿ, ಎಲ್ಲ ಮಸ್ತ್ ಒಗ್ಗರಣೆ ಹುರ್ಕೊಳಕತ್ತೀನಿ. ಇದು ಹುರ್ಕೊಂಡಾದ್ಮೇಲೆ ಬಿಸಿ ಅನ್ನ ಮಾಡಿಟ್ಕೊಂಡಿದ್ದೆ. ಬಿಸಿ ಅನ್ನನ ಅದ್ರ ಒಳಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಮುಗೀತು, ನಮ್ಮದು ಒಗ್ಗರಣೆ ಅನ್ನ ರೆಡಿ ಆಗ್ತೈತಿ. ನೀವು ಮಕ್ಕಳಿಗೆ ಟಿಫಿನ್ಗೂ ಮಾಡ್ಬೋದು. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ, ಕಮ್ಮಿ ಬೇಕಂದ್ರೆ ಕಮ್ಮಿ ಹಾಕೋರಿ. ಒಟ್ಟಿನಲ್ಲಿ ತುಂಬ ಅಂದ್ರೆ ತುಂಬ ಟೇಸ್ಟಿ ಆಗ್ತೈತಿ ಇದು. ಒಂದು ಸತಿ ಟ್ರೈ ಮಾಡಿ ನೋಡಿ ನನ್ನ ವೀಕ್ಷಕರೇ. ಮ್ಯಾಲೆ ಇದ್ರೊಳಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ರಿ. ನಿಮ್ಗೆ ಸ್ವಲ್ಪ ಹುಳಿ ಬೇಕಂದ್ರೆ ನಿಂಬೆಹಣ್ಣು ಹಾಕೋಬೋದು. ನಾನಿಲ್ಲಿ ಹುಳಿ ಹಾಕ್ಕೊಂಡಿಲ್ಲ, ಬರೀ ಇದಿಷ್ಟು ಹಾಕೀನಿ. ಭಾಳ ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಈ ರೆಸಿಪಿ ರೆಡಿ ಆಗ್ತೈತಿ. ಸೊ ಡೆಫಿನೆಟ್ಲಿ ನೀವು ಮನೆಯೊಳಗೆ ಮಾಡಿ ನೋಡಿರಿ, ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇನ್ನುವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತೀನಿ. ಸೊ ನೋಡಿರಿ, ನಾನಿಲ್ಲಿ ಮಾಡಿರುವಂತಹ ಮಸಾಲೆ ಅನ್ನನ ಮಜ್ಜಿಗೆ ಸಾರು ಜೊತೆಗೆ ಇವತ್ತು ಟೇಸ್ಟ್ ಮಾಡತ್ತಿದ್ವಿ. ಸೊ ಭಾರಿ ಟೇಸ್ಟಿಯಾಗಿತ್ತು. ನೀವು ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಧನ್ಯವಾದಗಳು ವೀಕ್ಷಕರೇ.